ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಕೆಲವೊಂದು ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ಒಂದು ಸ್ಕಿನ್ ಕೇರ್ ಬಗ್ಗೆ ಹೇಳ್ತೇನೆ, ಇನ್ನೊಂದು ಹಳೆಯದು ಮದ್ದು ಅಂತಲೇ ಹೇಳ್ತೇನೆ ತಲೆ ಕೂದಲಿಗೆ ಮತ್ತು ಹೇನಿಗೆ. ಅಂದರೆ ಇದು ಕೆಲವೊಬ್ಬರು ನನಗೆ ಕೇಳಿದರು, ತಲೆ ಹೇನಿಗೆ ಏನಾದರೂ ಒಂದು ಮೆಡಿಸಿನ್ ಇದ್ದರೆ ಹೇಳಿ ಅಂತೇಳಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಿಡಿಯೋ ಫುಲ್ ನೋಡಿ, ಯಾಕಂತೇಳಿದರೆ ತುಂಬ ಯೂಸ್ಫುಲ್ ಆಗಿದೆ. ಇದರಲ್ಲಿ ಸ್ಕಿನ್ ಬಗ್ಗೆ ಸಹ ಹೇಳ್ತೇನೆ, ತಲೆ ಕೂದಲ ಬಗ್ಗೆ ಸಹ ಹೇಳ್ತೇನೆ, ಹೇನು ಬಗ್ಗೆ ಸಹ ಹೇಳ್ತೇನೆ. ಫಸ್ಟಿಗೆ ಸ್ಕಿನ್ ಕೇರ್ ಅಂತ ಹೇಳಿದೆ ನಾನು. ಸ್ಕಿನ್ ಕೇರ್ ಅಂತ ಹೇಳಿದರೆ ಈಗ ನೋಡಿ, ಕೆಲವೊಬ್ಬರಿಗೆ ಕೂದಲೆಲ್ಲ ತುಂಬ ಇಲ್ಲಿ ಇರ್ತದೆ, ಈ ಕಡೆ ಈ ಥರ ಎಲ್ಲ ಪ್ಲೇಸಲ್ಲಿ ತುಂಬ ಕೂದಲಿರ್ತದಲ್ಲ. ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಇದು ಕೆಮಿಕಲ್ ಇರುವಂಥ ಒಂದು ಕ್ರೀಮ್ ಯೂಸ್ ಮಾಡ್ತಾರೆ, ಇಲ್ಲ ಅಂತೇಳಿದರೆ ವ್ಯಾಕ್ಸ್ ಅಂಥದ್ದೆಲ್ಲ ಮಾಡ್ಕೊಳ್ತಾರೆ. ಒಬ್ಬೊಬ್ಬರದ ಸ್ಕಿನ್ನಿಗೆ ಆಗೋದಿಲ್ಲ ಅದೆಲ್ಲ, ಅದು ಅಲರ್ಜಿಯಾಗಿ ಮತ್ತು ಮುಖ ಹಾಳಾಗಲಿಕ್ಕೆ ಸಹ ಒಂದು ಇದಾಗ್ತದಲ್ವ. ಅದರ ಬದಲಿಗೆ ಈಗ ಕೆಲವೊಬ್ಬರು ಅಂತ ಹೇಳಿದರೆ ಮನೆ ಮದ್ದು ಅಂತ ಹೇಳಿದರೆ ಹೋಮ್ ರೆಮಿಡಿ ಮಾಡ್ಕೊಳ್ಳಿಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾನೊಂದು ಎರಡು ಹೇಳ್ತೇನೆ, ತುಂಬ ಸಿಂಪಲ್, ಮನೇಲಿರುವಂಥದ್ದೇ ವಸ್ತುವನ್ನು ಬಳಸ್ಕೊಂಡು ನಾವು ಇಲ್ಲಿ ಇಲ್ಲೆಲ್ಲ ಕೂದಲಿರ್ತದಲ್ಲ ಅದನ್ನೆಲ್ಲ ತೆಗಿಬೋದು. ಅದನ್ನು ಯೂಸ್ ಮಾಡ್ತಾ ಬಂದರೆ, ಮಾಡೋಕ್ಕಿಂತ ಮೊದಲು ನಾನು ಯಾವಾಗಲೂ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೇನೆ, ನಾವು ಏನು ರೆಡಿ ಮಾಡಿ ಇಟ್ಕೊಳ್ತೇವಲ್ಲ ಅದನ್ನು ಸ್ವಲ್ಪ ಕಿವಿ ಹತ್ರ ಇಲ್ಲ ಕೈಗೆಲ್ಲಾದರೂ ಸ್ವಲ್ಪ ಹಚ್ಚಿ ನೀವು ಸ್ವಲ್ಪ ಟೆಸ್ಟ್ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ಹಚ್ಚುವಾಗಲೇ ಅದು ತುರ್ಕೆಲ್ಲ ಸ್ಟಾರ್ಟ್ ಆಗ್ತದಲ್ಲ, ಆಗಿದ್ದರೆ ನೀವು ಹಚ್ಚಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಒಬ್ಬೊಬ್ಬರಿಗೆ ಒಂದೊಂದು ಇದರಲ್ಲಿ ಅಲರ್ಜಿ ಇರ್ತದೆ, ಒಂದೊಂದು ವಸ್ತುವಲ್ಲಿ. ಹಾಗೆ ಸ್ವಲ್ಪ ಹಚ್ಚಿ ನೋಡಿ, ಮತ್ತು ನಿಮ್ಗೆ ಏನಾದ್ರು ಆಗಲಿಲ್ಲ ಹೇಳಿದ್ರೆ ಖಂಡಿತವಾಗ್ಲೂ ಹಚ್ಚಿ. ಇದರಿಂದ ಈ ಕೂದಲು ಬೆಳವಣಿಗೆ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ, ಮತ್ತು ಮುಖ ಕ್ಲೀನಾಗಿ ಶೈನಿಂಗ್ ಆಗಿ ಬರ್ತದೆ. ಅಂದರೆ ಈಗಿನ ಹುಡುಗಿಯರಿಗೆ ನಾನು ಹೇಳೋದು, ಸ್ವಲ್ಪ ಮನೇಲಿರುವಂಥದ್ದೇ ವಸ್ತುವನ್ನು ನೀವು ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಫಸ್ಟ್ ಬಂದು ಕಡಲೆ ಹಿಟ್ಟುಂಟಲ್ಲ, ಒರಿಜಿನಲ್ ಕಡಲೆ ಹಿಟ್ಟೇ ತಗೊಳ್ಳಿ ನೀವು. ಮಾರ್ಕೆಟಲ್ಲಿ ತುಂಬ ಥರದ್ದು ಬಂದಿದೆ, ಒಳ್ಳೆಯದು ಕ್ವಾಲಿಟಿ ನೋಡಿಕೊಂಡು ಕಡಲೆ ಹಿಟ್ಟು ತಗೊಳ್ಳಿ. ಅದಕ್ಕೆ ಹಾಲು ಬೇಕಾಗ್ತದೆ. ಕಡಲೆ ಹಿಟ್ಟು ಮತ್ತು ಹಾಲನ್ನು ಒಂದು 2 ಸ್ಪೂನ್ ಕಡಲೆ ಹಿಟ್ಟು ತಗೊಳ್ಳಿ. ಸ್ವಲ್ಪ ಫೇಸ್ ಮತ್ತು ಕುತ್ತಿಗೆಗೆಲ್ಲ ಹಚ್ಚಲಿಕ್ಕೆ, ನಿಮಗೆ ಕೈಗೆ ಸಹ ಬೇಕಾದರೆ ಹಚ್ಬೋದು. ಕೈಗೆ ಒಬ್ಬರಿಗೆ ತುಂಬ ಕೂದಲಿರ್ತದಲ್ಲ, ಕೈ ಕಾಲಿಗೆ ಸಹ ಇದನ್ನು ಹಚ್ಕೊಳ್ಬೋದು. ಕಡಲೆ ಹಿಟ್ಟಿಗೆ ಹಾಲು ಹಾಕಿ ಚೆಂದ ಮಾಡಿ ಅದನ್ನು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳಿ. ಪೇಸ್ಟ್ ಥರ ರೆಡಿ ಮಾಡಿಕೊಂಡು ಹಚ್ಚೋಕ್ಕಿಂತ ಮೊದಲು ಮುಖನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿ ಸ್ಮೂತಾಗಿರುವಂಥ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಒರೆಸಿದ ನಂತರ ನೀವು ಈ ಪೇಸ್ಟನ್ನು ಹಚ್ಚಿ, ಪೇಸ್ಟ್ ಹಚ್ಚಿದ ನಂತರ ಡ್ರೈ ಆಗಲಿಕ್ಕೆ ಬಿಡಬೇಕು. ಡ್ರೈ ಆದ ನಂತರ ನೀವು ಡ್ರೈ ಆಗಿರ್ತದೆ ನೋಡಿ, ಅದರಲ್ಲಿಯೇ ನೀವು ಫೇಸನ್ನು ಸ್ವಲ್ಪ ಈ ಥರ ತಿಕ್ಕೊಳ್ಬೇಕು. ಜೋರಾಗಿ ಅಲ್ಲ, ಸ್ಮೂತಾಗಿಯೇ ಅದನ್ನು ತಿಕ್ತಾ ಬರಬೇಕು. ಅಂದರೆ ಅದು ಡ್ರೈ ಆಗಿರ್ತದೆ ನೋಡಿ ಪೌಡರು, ಅದ್ರ ಜೊತೆಲಿನೇ ಈ ಕೂದಲು ಸಣ್ಣ ಸಣ್ಣದು ಕೂದಲು ಏನಾದರೂ ಇದ್ದರೆ ಅದ್ರ ಜೊತೆಯಲ್ಲಿ ಬರ್ತದೆ. ನೆನಪಲ್ಲಿ ಇಟ್ಕೊಳ್ಳಿ, ಸ್ಮೂತಾಗಿ ರಬ್ಬಿಂಗ್ ಮಾಡಿ, ಫಾಸ್ಟಾಗಿ ಆಗಲಿ ಜೋರಾಗಿ ಈ ಥರ ಪ್ರೆಸ್ ಎಲ್ಲ ಮಾಡಿ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಸ್ಕಿನ್ನು ಬೇರೆ ಥರ ರಿಯಾಕ್ಷನ್ ಆಗ್ತದೆ ಅದು. ಹಾಗಾಗಿ ಸ್ಮೂತಾಗಿ ಅದನ್ನು ರಬ್ಬಿಂಗ್ ಮಾಡ್ತಾ ಬನ್ನಿ. ಇದನ್ನು ನೀವು ವೀಕ್ಲಿ ಒಂದು 2 ಅಥವಾ 3 ಟೈಮ್ಸ್ ಮಾಡ್ತಾ ಬಂದರೆ ನಿಮಗೇ ಅದು ಚೇಂಜಸ್ ಗೊತ್ತಾಗ್ತದೆ. ಕೂದಲೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ ಮತ್ತು ಫೇಸ್ ಸಹ ಗ್ಲೋ ಆಗ್ತಾ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೊಂದು ಬಂದು ಸಕ್ಕರೆ ಮತ್ತು ನಿಂಬೆಹಣ್ಣಿನ ರಸ, ಜೇನುತುಪ್ಪ ಬೇಕಾಗ್ತದೆ. ಸಕ್ಕರೆ ಮತ್ತು ನಿಂಬೆ ರಸನ ಜೇನುತುಪ್ಪದೊಂದಿಗೆ ಮಿಕ್ಸ್ ಮಾಡಿ ನಮ್ಗೆ ಎಲ್ಲೆಲ್ಲಿ ಹೇರ್ಸ್ ಉಂಟು, ಈ ಜಾಸ್ತಿಯಾಗಿರುವುದು ಹೀಗೆ ಹೀಗೆ ಇಲ್ಲೆಲ್ಲ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ನೀವು ಅಪ್ಲೈ ಮಾಡಿ. ಎಲ್ಲೆಲ್ಲಿ ಉಂಟು ಕೂದಲು ಅಲ್ಲೆಲ್ಲ ಸ್ವಲ್ಪ ಅದನ್ನು ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಸ್ವಲ್ಪ ಸಮಯ ಬಿಟ್ಟು, ಅಂದರೆ ತುಂಬ ಹೊತ್ತೇನು ಬೇಡ, ಸ್ವಲ್ಪ ಸಮಯ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟು ನೀವು ಒಂದು ಸ್ಮೂತ್ ಆದಂಥ ಬಟ್ಟೆ ಅಥವಾ ಕೈಯಲ್ಲಿನೇ ಸ್ವಲ್ಪ ಸ್ಮೂತಾಗಿ ಒರೆಸಿ, ಈ ಥರ ಮಾಡಿ ಎಲ್ಲ ಒರೆಸ್ಕೊಳ್ಳಿ. ಇದು ಸಹ ಮಾಡೋದ್ರಿಂದ ಈ ಕೂದಲು ಬೆಳವಣಿಗೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಒಂದೇ ಸಲ ಇದೇನು ಕಮ್ಮಿ ಆಗೋದಿಲ್ಲ. ಇದನ್ನು ನೀವು ವಾರಕ್ಕೆ 2-3 ಸಲ ಆದರೂ ಮಾಡ್ಕೊಳ್ತಾ ಹೋದರೆ ನಿಜವಾಗ್ಲೂ ನಾನು ಹೇಳ್ತೇನೆ, ಈ ಕೂದಲು ಬೆಳವಣಿಗೆ ಉಂಟಲ್ಲ ಕಮ್ಮಿ ಆಗ್ತಾ ಹೋಗ್ತದೆ. ಟ್ರೈ ಮಾಡಿ ನೋಡಿ. ಫಸ್ಟಿಗೆ ನಾನು ಹೇಳಿದೆ ಕಡಲೆ ಹಿಟ್ಟು ಮತ್ತು ಇದು ನೀವು ಅದನ್ನು ಕೈಗೆ ಕಾಲಿಗೆ ಸಹ ನೀವು ಹಚ್ಕೊಳ್ಬೋದು. ಇದು ಮಾತ್ರ ಎಲ್ಲೆಲ್ಲಿ ಕೂದಲುಂಟು ಅಲ್ಲೆಲ್ಲ ನೀವು ಅದನ್ನು ಅಪ್ಲೈ ಮಾಡ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ನಿಮಗೇ ಗೊತ್ತಾಗ್ತದೆ. ಮತ್ತು ನಿಮಗೆ ಇದನ್ನು ಹಚ್ಚಿ ಅಲರ್ಜಿ ಏನಾದರೂ ಸ್ಟಾರ್ಟ್ ಆಗ್ತಾ ಉಂಟಂತಂದರೆ ಖಂಡಿತ ನೀವು ಡಾಕ್ಟ್ರ್ ಹತ್ರ ಒಮ್ಮೆ ಹೋಗಿ ಮತ್ತೆ ನೀವು ಮೆಡಿಸಿನ್ ತೊಗೊಳ್ಬೇಕಾಗ್ತದೆ. ಅದಕ್ಕೆ ಹೇಳಿದ್ದು ಫಸ್ಟಿಗೆ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಮತ್ತೆ ಯಾವುದೇ ರೆಮಿಡಿ ಇದ್ದರೂ ಸಹ ನೀವು ಮಾಡ್ಕೊಳ್ಳಿ. ಯಾಕಂತೇಳಿದ್ರೆ ಕೆಲವೊಬ್ಬರಿಗೆ ಇದರಿಂದ ಸಹ ಏನು ಸೈಡ್ ಎಫೆಕ್ಟ್ ಇಲ್ಲ. ಡೈರೆಕ್ಟಾಗಿ ನಿಂಬೆಹಣ್ಣಿನ ರಸನ ಮುಖಕ್ಕೆ ಹಚ್ಚಲಿಕ್ಕೆ ಹೋಗಬೇಡಿ. ಇದು ನಾನೊಂದು ಪರ್ಸ್ನಲ್ ಆಗಿ ನಾನು ಹೇಳ್ತಾ ಇರೋದು. ಒಬ್ಬರಿಗೆ ಅದನ್ನು ಹಚ್ಚಿ ಡೈರೆಕ್ಟಾಗಿ ನಿಂಬೆಹಣ್ಣಿನ ರಸನೇ ಹಚ್ಚಿ ಮುಖ ಎಲ್ಲ ಸ್ವಲ್ಪ ಇದಾಗಿದೆ. ಹಾಗಾಗಿ ನಿಂಬೆಹಣ್ಣಿನ ರಸದ ಜೊತೆಯಲ್ಲಿ ನೀವು ಈಗ ನಾನು ಹೇಳಿರುವಂಥ ಜೇನುತುಪ್ಪ ಮತ್ತು ಸಕ್ಕರೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಹಚ್ಚಿ ನೀವು ಡೈರೆಕ್ಟಾಗಿ ನಿಂಬೆಹಣ್ಣಿನ ರಸ ಮುಖಕ್ಕೆ ಹಚ್ಚಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ತಲೆಯಲ್ಲಿ ಹೇನು. ತಲೆಯಲ್ಲಿ ಹೇನಾದ್ರಂತೂ ಹೇಳಿದ್ದೊಂದು ಅದು ಅದರಷ್ಟು ದೊಡ್ಡದು ಇದು ಯಾವುದಿಲ್ಲ. ಯಾಕಂತೇಳಿದ್ರೆ ರಾತ್ರಿ ನಿದ್ರೆ ಮಾಡಲಿಕ್ಕಿಲ್ಲ, ಎಲ್ಲಿ ಕೂತ್ಕೊಂಡ್ರು ಸಹ ತಲೆ ಒಂದು ತುರ್ಕಿ ಅಲ್ಲ, ಅಂದರೆ ಹೇನು ಇಲ್ಲದೇ ಇರೋರಿಗೆ ಒಂದು ಹೇನು ಸೇರಿಕೊಂಡ್ರು ಸಹ ಅದರಷ್ಟು ದೊಡ್ಡ ಇದು ಯಾವುದೂ ಇಲ್ಲ ಅನ್ಸ್ಕೊಳ್ತೇನೆ. ಈಗ ಶಾಲೆಗೆ ಹೋಗೋ ಮಕ್ಕಳಿಗೆಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದು ಸ್ವಾಭಾವಿಕ ತಲೆಗೆ ಹೇನಾಗೋದು. ಮತ್ತು ಮಳೆಯಲ್ಲಿ ನೆಂದು ಆಟ ಆಡ್ತಾರಲ್ಲ, ಆಗ ಸಹ ತಲೆ ಹೇನು ಬರಲಿಕ್ಕೆ ಸಾಧ್ಯತೆ ಉಂಟು. ಅದೊಂದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಆ ಏಜಲ್ಲಿ ಮಕ್ಕಳಿಗೆ ಎಲ್ಲರಿಗೂ ಸಹ ಅದು ಹೇನು ಹಾಗೆ ಆಗ್ತದೆ. ಅದನ್ನು ಕ್ಲೀನ್ ಮಾಡೋದು ತಾಯಂದಿರ ಕರ್ತವ್ಯ ಅಲ್ವಾ. ಅದು ಬರದೇ ಇದ್ದ ಹಾಗೆ ಸ್ವಲ್ಪ ನಾವು ಒಂದು ಇದನ್ನು ರೆಮಿಡಿಯನ್ನು ಮಾಡ್ಕೊಳ್ಬೋದು. ಇದು ನನ್ನ ಸಬ್ಸ್ಕ್ರೈಬರ್ ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ. ಇದು ಕೆಲವೊಂದು ಮನೆಯಲ್ಲೇ ಒಂದು 2-3 ಬೇಕಾಗ್ತದೆ, ಮತ್ತು ಒಂದು ಹೊರಗಡೆಯೂ ಸಹ ನಿಮಗೆ ತರಬೇಕಾಗ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ, ಇದರಲ್ಲಿ ಹೇನು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಅಂತ ಹೇಳಿದರೆ ಒಬ್ಬರಿಂದ ಒಬ್ಬರಿಗೆ ಹರಡ್ತದಲ್ಲ, ಈಗ ಚಿಕ್ಕ ಮಕ್ಕಳಲ್ಲಿದ್ದರೆ ದೊಡ್ಡವರ ತಲೆಗೂ ಸಹ ಬರ್ತದೆ. ಎಲ್ಲರ ತಲೆ ಮನೇಲಿ ಇದ್ದರೆ ಎಲ್ಲರ ತಲೆಯಲ್ಲಿ ಸಹ ಈ ಹೇನು ಅಂದರೆ ಒಬ್ಬರಿಂದ ಒಬ್ಬರಿಗೆ ಅದು ಪಾಸ್ ಆಗ್ತಾ ಇರ್ತದಲ್ಲ. ಇದು ಮತ್ತೆ ಆರಿಸ್ತಾ ಕೂತ್ಕೊಳ್ಳುವಷ್ಟು ಪೇಷನ್ಸ್ ಯಾರಿಗೂ ಸಹ ಇಲ್ಲ. ಮೊದಲ ಕಾಲದಲ್ಲಾದರೆ ಅಜ್ಜಿಯಂದಿರು ಅಮ್ಮಂದಿರೆಲ್ಲ ಹಿಡ್ಕೊಂಡು ಕೂತ್ಕೊಳ್ತಾ ಇದ್ರು ಹೇನು ಎಲ್ಲ ಕ್ಲೀನ್ ಮಾಡಲಿಕ್ಕೆ. ಈಗ ಕೆಲವೊಂದು ಸೋಪ್ ಬಂದಿದೆ, ಶಾಂಪು ಬಂದಿದೆ, ಎಣ್ಣೆ ಸಹ ಬಂದಿದೆ. ಇದೆಲ್ಲ ಹಚ್ಚಿದ್ರೂ ಸಹ ಒಂದು ತಾತ್ಕಾಲಿಕವಾಗಿ ಅದನ್ನು ನಾವು ಸ್ಟಾಪ್ ಮಾಡ್ಬೋದು. ಪರ್ಮನೆಂಟಾಗಿ ಏನನ್ನು ಸ್ಟಾಪ್ ಮಾಡಲಿಕ್ಕೆ ನಾನು ಹೇಳಿರುವಂಥ ಒಂದು ಎಣ್ಣೆಯನ್ನು ನೀವು ಯೂಸ್ ಮಾಡಿ ನೋಡಿ. ಇದಕ್ಕೆ ಈ ಎಣ್ಣೆ ಮಾಡಿಕೊಳ್ಳಿಕ್ಕೆ ತೆಂಗಿನ ಎಣ್ಣೆ ಬೇಕಾಗ್ತದೆ. ಆಮೇಲೆ ಇದು ಟೀ ಟ್ರೀ ಆಯಿಲ್ ಅಂತೇಳಿ ಸಿಗ್ತದೆ, ಇದು ತುಂಬ ಯೂಸ್ಫುಲ್ ಆಗಿದೆ. ಇದೊಂದು ಬಾಟ್ಲು, ಒಂದು ಇಷ್ಟೇ ಚಿಕ್ಕದು ಬಾಟ್ಲ್ ಸಿಗ್ತದೆ ಅದು. ಅದನ್ನೊಂದು ತಂದು ನೀವು ಇಟ್ಕೊಳ್ಳಿ. ಅದು ಮೆಡಿಕಲ್ ಸ್ಟೋರಲ್ಲಿ ಎಲ್ಲ ಸಿಗ್ತದೆ ಟೀ ಟ್ರೀ ಆಯಿಲ್ ಅಂತೇಳಿ, ಅದನ್ನು ತನ್ನಿ. ಆಮೇಲೆ ಸಂಪಿಗೆ ಎಣ್ಣೆ ಅದು ಸಹ ಸಿಗ್ತದೆ, ಅದು ಸಹ ತಂದು ನೀವು ಒಂದು ಇಟ್ಕೊಳ್ಳಿ. ನಂತರ ಆ್ಯಪಲ್ ಸೈಡರ್ ವಿನೆಗರ್ ಇದು ಬೇಕಾಗ್ತದೆ. ಅದೇನು ಜಾಸ್ತಿ ಬೇಡ, ಒಂದು 50 ml ಅಷ್ಟು ಸಾಕಾಗ್ತದೆ ಆ್ಯಪಲ್ ಸೈಡ್ ವಿನೆಗರ್. ಇದನ್ನೆಲ್ಲ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ನೀವು ತಲೆಗೆ ಹಚ್ಚೋಕ್ಕಿಂತ ಮೊದಲು ನೀವು ತಲೆ ಸ್ನಾನ ಮಾಡಿ ಇಟ್ಕೊಳ್ಬೇಕಾಗ್ತದೆ. ತಲೆ ಸ್ನಾನ ಮಾಡಿ ಅದರ ನಂತರ ಕೂದಲನ್ನು ಒಣಗಿಸ್ಕೊಳ್ಬೇಕು. ಒಣಗಿದ ನಂತರ ನೀವು ಈ ಎಣ್ಣೆ ಎಲ್ಲ ನಾನು ಹೇಳಿದ್ದೇನಲ್ಲ, ಇದನ್ನೆಲ್ಲ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು. ತೆಂಗಿನ ಎಣ್ಣೆಗೆ ಜಾಸ್ತಿ ನೀವು ಟೀ ಟ್ರೀ ಆಯಿಲನ್ನು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಒಂದು 2 ಸ್ಪೂನ 3 ಸ್ಪೂನ್ ನೀವು ತಗೊಂಡ್ರೆ 2 ಡ್ರಾಪಿನಷ್ಟು ನೀವು ಟೀ ಟ್ರೀ ಆಯಿಲ್ ಹಾಕ್ಕೊಳ್ಬೇಕಾಗ್ತದೆ. ನೆನ್ಪಿಟ್ಕೊಳ್ಳಿ, ಸ್ಪೂನಲ್ಲ, ಡ್ರಾಪ್ಸ್. ಅದರಲ್ಲಿ ಡ್ರಾಪ್ಸ್ ಇದಲ್ಲಿ ಉಂಟು, ಅದರಲ್ಲಿ ಒಂದು 2 ಡ್ರಾಪ್ಸಿನಷ್ಟು ನೀವು ಹಾಕಿದರೆ ಸಾಕು. ಮತ್ತು 1ರಿಂದ ಒಂದು 3 ಡ್ರಾಪ್ಸಿನಷ್ಟು ಸಂಪಿಗೆ ಎಣ್ಣೆ, ಅದನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಅದರ ನಂತರ ಒಂದು 50 ml ಅಷ್ಟು ಆ್ಯಪಲ್ ಸೈಡರ್ ವಿನೆಗರ್ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಮಿಕ್ಸ್ ಮಾಡಿ ನೀವು ಕೂದಲು ನೆತ್ತಿಗೆಲ್ಲ ಹಚ್ಚಿ ಒಂದು 20 ನಿಮಿಷ ಬಿಡಿ. 20 ನಿಮಿಷ ಆದ ನಂತರ ಇದು ಬಾಚಣಿಗೆಯಲ್ಲಿ ನೀವು ಬಾಚ್ಕೊಳ್ಬೇಕು. ರಫ್ ಆಗಿರುವಂಥ ಬಾಚಣಿಗೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಸ್ಮೂತ್ ಆಗಿರುವಂಥ ಬಾಚಣಿಗೆಯಿಂದ ಕ್ಲೀನಾಗಿ ಬಾಚಿ. ಯಾಕಂತೇಳಿದ್ರೆ ಈಗ ಈ ಎಣ್ಣೆ ಅಲ್ದಿದ್ರೂ ಸಹ ನಾವು ಹೇನಿರುವಾಗ ನೋಡಿ ತೆಂಗಿನ ಎಣ್ಣೆ ಹಾಕ್ಕೊಳ್ತೇವೆ. ತೆಂಗಿನೆಣ್ಣೆ ಹಾಕಿದಾಗ ಆ ಹೇನು ಆ ತೆಂಗಿನ ಎಣ್ಣೆ ಎಲ್ಲ ಹೀರ್ಕೊಂಡು ಅದಕ್ಕೆ ಜಾಸ್ತಿ ಓಡಲಿಕ್ಕೆ ಆಗೋದಿಲ್ಲ. ನೀವು ಆ ಟೈಮಲ್ಲಿ ಬಾಚ್ಕೊಂಡ್ರೂ ಸಹ ಹೇನು ಬಾಚಣಿಗೆಯಿಂದ ಕೆಳಗಡೆ ಬಾಚುವಾಗಲೇ ನೆಲದ ಮೇಲೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಾಡಿ ಕ್ಲೀನಾಗಿ ಎಲ್ಲ ಬಾಚಿ ಅದರ ನಂತರ ನೀವು ಕ್ಲೀನಾಗಿ ತಲೆಯನ್ನು ವಾಶ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಹೇನು ಕಮ್ಮಿ ಆಗ್ತಾ ಬರ್ತದೆ.
ಹೇನು ಕಮ್ಮಿ ಆದಮೇಲೆ ಸಹ ನೀವು ಏನು ಮಾಡಿ ಅಂತ ಹೇಳಿದರೆ, ಈಗ ಬಾಚ್ಕೊಳ್ಳುವಾಗ ಯಾವ ಬಟ್ಟೆ ಹಾಕಿದ್ರೆ ನೋಡಿ ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಯಾಕಂತೇಳಿದರೆ ಬಾಚ್ಕೊಳ್ಳುವಾಗ ಅದರ ಮೊಟ್ಟೆ ಎಲ್ಲ ಇರ್ತದೆ ನೋಡಿ, ಅದು ಬಟ್ಟೆ ಮೇಲೆ ಬಿದ್ದಿರ್ತದೆ, ಅದನ್ನು ವಾಶ್ ಮಾಡ್ಕೊಳ್ಳಿ, ಟವಲ್ ವಾಶ್ ಮಾಡ್ಕೊಳ್ಳಿ. ಮತ್ತು ಮಲ್ಕೊಳ್ಳುವಾಗ ಯೂಸ್ ಮಾಡ್ಕೊಂಡಿರುವಂಥ ದಿಂಬಿನ ಕವರೆಲ್ಲ ನೀವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಹೀಗೆ ಮಾಡ್ತಾ ಬರೋದ್ರಿಂದ ಏನು ಸಾಯ್ತದೆ, ಹೇನಿನ ಮೊಟ್ಟೆ ಏನಾದರೂ ಇದು ದಿಂಬಿನ ಕವರ್ ಮೇಲೆಲ್ಲ ಬಿದ್ದಿದ್ರೂ ಸಹ ಅದು ಸಹ ಸತ್ತು ಹೋಗ್ತದೆ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಟ್ರೈ ಮಾಡಿ ನೋಡಿ ನೀವು. ಈ ಎಣ್ಣೆ ಎಲ್ಲ ಏನು ಜಾಸ್ತಿ ರೇಟ್ ಇಲ್ಲ, ಕಮ್ಮಿ ರೇಟಲ್ಲೇ ಸಿಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅಂದರೆ ಈಗ ಹೇಳುವಂಥ ಒಂದು ರೆಮಿಡಿ ಉಂಟಲ್ಲ, ರೆಮಿಡಿ ಅನ್ನೋದಕ್ಕಿಂತ ಇದು ನಮಗೆ ಹೇರ್ ಕೇರ್, ಹೇರ್ ಟಿಪ್ಸ್ ಅಂತಲೇ ಹೇಳ್ತೇನೆ. ಈ ನೀರುಂಟಲ್ಲ, ಈ ನೀರು ನಮ್ಮ ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆ ಕೂದಲು ಉದುರೋ ಸಮಸ್ಯೆಯಿಂದ ನಾವು ಪಾರಾಗ್ಬೋದು. ಇದು ಯಾರು ಬೇಕಾದರೂ ಅಂದರೆ ಆದರೂ ಸಹ ಒಂದು ಇದು ಡೆಲಿಕೇಟೆಡ್ ಸ್ಕಿನ್ ಅಥವಾ ಡೆಲಿಕೇಟೆಡ್ ಹೇರ್ಸ್ ಎಲ್ಲ ಇರ್ತದೆ ನೋಡಿ, ಅಂಥವ್ರು ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳುವಾಗ ಸ್ವಲ್ಪ ಟೆಸ್ಟ್ ಮಾಡಿಕೊಂಡು ನೀವು ಹಚ್ಕೊಳ್ಳೋದು ತುಂಬ ಒಳ್ಳೆಯದು. ಅಂಶಗಳು ಜಾಸ್ತಿ ಇರೋದ್ರಿಂದ ನಮ್ಮ ಕೂದಲಿನ ಬುಡ ಉಂಟಲ್ಲ ಅದು ಸ್ಟ್ರಾಂಗ್ ಆಗ್ತದೆ. ಹಾಗೆಯೇ ಕೂದಲು ಒಡಿತದಲ್ಲ, ತುದಿ ಸೀಳ್ತದೆ ನೋಡಿ, ಅದು ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಕೂದಲು ಉದುರೋ ಸಮಸ್ಯೆಯನ್ನು ಸಹ ಇದು ಕಮ್ಮಿ ಮಾಡ್ತದೆ. ಹಾಗೆಯೇ ಈ ನೆತ್ತಿ ಮತ್ತು ಕೂದಲು ಅಂದರೆ ಈ ಸಣ್ಣ ಸಣ್ಣದೊಂದು ಇದು ಇರ್ತದಲ್ಲ, ಕಿರುಚೀಲ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನು ಈ ನೀರು ಉಂಟಲ್ಲ, ಈ ನೀರು ನಾವು ಯೂಸ್ ಮಾಡೋದ್ರಿಂದ ಅದಕ್ಕೊಂದು ಸಪೋರ್ಟ್ ಸಿಕ್ಕಿದಾಗೆ ಆಗ್ತದೆ. ಇಷ್ಟೆಲ್ಲ ಒಂದು ಯೂಸ್ ಇರುವಂಥದ್ದು ಏನಂತೇಳಿ ನೀವು ವೇಟ್ ಮಾಡ್ತಾ ಇರ್ಬೋದು ಈಗ, ಯಾವುದ್ರ ಬಗ್ಗೆ ಇವರು ಹೇಳ್ತಾ ಇದ್ದಾರೆ ಅಂತೇಳಿ. ಅದು ಅಲ್ಲದೆ ಈ ನೀರುಂಟಲ್ಲ ತಲೆ ಹೊಟ್ಟನ್ನು ಸಹ ಕಮ್ಮಿ ಮಾಡ್ತದೆ. ಮತ್ತು ತಲೆಯಲ್ಲಿ ನೋಡಿ ಒಂದು ಸ್ವಲ್ಪ ಒಂದು ರಿಂಗ್ ವಾಮ್ ಥರ ಎಲ್ಲ ಆಗ್ತದೆ, ಒಂಥರ ವೈಟ್ ವೈಟ್ ಥರ, ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಒಟ್ಟಾರೆ ಇದು ನಮ್ಮ ಆರೋಗ್ಯಕರ ಒಂದು ನೆತ್ತಿಯನ್ನು ಕಾಪಾಡಲಿಕ್ಕೆ ಒಂದು ಸಹಾಯ ಮಾಡ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನಾನು ಸ್ಟಾರ್ಟಿಂಗ್ ಹೇಳಿದ್ದೆ, ಒಂದು ವೇಳೆ ನೀವು ಒಂದು ಸೂಕ್ಷ್ಮ ಅಂದರೆ ಡೆಲಿಕೇಟೆಡ್ ಸ್ಕಿನ್ ಏನಾದರೂ ನಿಮ್ಮ ಇದ್ದರೆ ಖಂಡಿತ ಆ ನೀರನ್ನು ಯೂಸ್ ಮಾಡೋಕ್ಕಿಂತ ಮೊದಲು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಮತ್ತೆ ಯೂಸ್ ಮಾಡಿ. ಹಳೇ ಕಾಲದ ಒಂದು ಮದ್ದು ಇದು. ನನ್ನ ಅಜ್ಜಿಯ ರಿಲೇಷನ್ ಒಬ್ಬರು, ಅವರು ಊರಿಗೆ ಹೋದಾಗ ಸಿಕ್ಕಿದಾಗ ಹೇಳಿದರು, ಅಂದರೆ ತಲೆ ಕೂದಲೆಲ್ಲ ತುಂಬ ಉದುರ್ತಾ ಉಂಟು ಅಂತ ಹೇಳುವಾಗ ಅವ್ರು ಹೇಳಿದ್ದನ್ನು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅವರೆಲ್ಲ ಹಾಗೆ ಮಾಡ್ತಾ ಇದ್ರಂತೆ. ಅದಕ್ಕೆ ನನಗನ್ನಿಸ್ತು, ಅಂದರೆ ನಾನು ತುಂಬ ಇದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ, ಕೆಲವೊಬ್ಬರಿಗೆಲ್ಲ ತುಂಬ ಇಷ್ಟ ಆಗಿದೆ. ಹಾಗೆ ಇದು ಸಹ ಒಂದು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ, ಅಂದರೆ ಈಗೀಗಂತೂ ನೀರಿನ ಇದಕ್ಕೆ ಅಥವಾ ವೆದರ್ ಚೇಂಜ್ ಆದಾಗ ಸಹ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಥವಾ ನಾವು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋದಾಗ ಅಲ್ಲಿಯ ನೀರಿಂದ ನಮ್ಮ ತಲೆ ಕೂದಲು ಸಹ ಉದುರ್ಲಿಕ್ಕೆ ಒಂದು ಕಾರಣ ಖಂಡಿತವಾಗ್ಲೂ ಹೌದು. ಯಾಕಂತ ಹೇಳಿದ್ರೆ ನಾನು ಸಹ ಊರಿಗೆ ಹೋಗಿ ಬಂದೆ, ನನ್ನ ಕೂದಲು ಸಹ ತುಂಬ ಉದುರಿದೆ ಈಗ.
ಇದು ನಾನು ನಿಮಗೆ ಹೇಳ್ತಾ ಇದ್ದೇನೆ ನೋಡಿ, ಇದನ್ನು ಸಹ ನಾನು ಟ್ರೈ ಮಾಡ್ತಾ ಇದ್ದೇನೆ ಈಗ. ಸ್ವಲ್ಪ ತಲೆ ಕೂದಲು ಉದುರುದು ಕಮ್ಮಿ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇದಕ್ಕೆ ಏನು ಬೇಡ, ಜಾಸ್ತಿ ಅಂತೂ ಏನು ಬೇಡ, ಮನೆಯಲ್ಲಿ ಇರುವಂಥದ್ದನ್ನೇ ನೀವು ಇದಕ್ಕೆ ಯೂಸ್ ಮಾಡ್ಬೋದು. ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ ಇದಕ್ಕೆ. ಏನು ಗೊತ್ತಾ? ಮೆಂತೆ ಬೀಜ. ಮೆಂತೆ ಎಲ್ಲರ ಮನೇಲಿ ಸಹ ಇರ್ತದಲ್ಲ, ಒಂದು 2 ಸ್ಪೂನಷ್ಟು ತಗೊಳ್ಳಿ. ಅದನ್ನು ನೀವು ರಾತ್ರಿ ನೀರಲ್ಲಿ ಹಾಕಿ ನೆನೆಸಿಟ್ಬಿಡಿ. ಬೆಳಿಗ್ಗೆ ಅದನ್ನು ಸೋಸ್ಕೊಳ್ಳಿ. ಮೆಂತೆ ಕಾಳನ್ನು ಯೂಸ್ ಮಾಡೋದು ಬೇಡ, ಅದನ್ನು ತೆಗೆದು ಸೈಡ್ ಇಟ್ಕೊಳ್ಳಿ. ನೀವು ಅದನ್ನು ರುಬ್ಬಿ ನೀವು ಅದನ್ನು ಕುಡಿಬೋದು, ಅಥವಾ ದೋಸೆಗೆ ಏನಕ್ಕಾದರೂ ನೀವು ಅದನ್ನು ಹಾಕ್ಬೋದು. ಇದರ ನೀರು ಬೇಕಾಗ್ತದೆ. ಈ ನೀರುಂಟಲ್ಲ, ನೀವು ಹಾಗೆಯೇ ನೀವು ಹಚ್ಕೊಳ್ಬೋದು. ಅಂದರೆ ರಾತ್ರಿ ಮಲ್ಕೊಳ್ಳುವಾಗ ನೀವು ಅದನ್ನು ಹಚ್ಚಿ ಮಲ್ಕೊಳ್ಬೋದು. ಇಲ್ಲ ಅಂತೇಳಿದರೆ ನೆಕ್ಸ್ಟ್ ಡೇ, ಅಂದರೆ ನೀವು ಸ್ನಾನ ಮಾಡ್ಕೊಳ್ಳೋಕ್ಕಿಂತ ಮೊದಲು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಸಹ ನೀವು ಅದನ್ನು ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ನೀವು ಸ್ನಾನ ಮಾಡ್ಬೋದು. ಇಲ್ಲ ಅಂತೇಳಿದರೆ ಸ್ನಾನ ಮಾಡಿದ ನಂತರ ಶಾಂಪು ಎಲ್ಲ ಹಾಕಿ ಸ್ನಾನ ಮಾಡ್ತೀರಲ್ಲ, ಅದರ ನಂತರ ನೀವು ಈ ಮೆಂತೆ ಸೋಸಿರುವಂಥ ನೀರುಂಟಲ್ಲ, ಆ ನೀರನ್ನು ಹಚ್ಚಿ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡಿ ಒಂದು 20ರಿಂದ ಒಂದು ಅರ್ಧ ಗಂಟೆ ಬಿಟ್ಟು ಪುನಃ ನೀವು ತಲೆ ಸ್ನಾನ ಮಾಡ್ಕೊಳ್ಬೋದು. ಅದು ಸಹ ಬೇಡ ಅಂತೇಳಿದರೆ ತಲೆಗೆ ಸ್ನಾನ ಮಾಡಲಿಕ್ಕೆ ಶಾಂಪು ಯೂಸ್ ಮಾಡ್ತೀರಲ್ವ, ಆ ಶಾಂಪುಗೆ ಈ ನೀರನ್ನು ಮಿಕ್ಸ್ ಮಾಡಿ ಹಾಗೆಯೇ ನೀವು ಸ್ನಾನ ಸಹ ಮಾಡ್ಬೋದು. ಇದು ಈಸಿ ಮೆಥಡ್ ಅಂತ ಹೇಳ್ತೇನೆ ನಾನು. ಈಗ ಹಚ್ಚಿ ಸ್ವಲ್ಪ ಹೊತ್ತು ವೇಟ್ ಮಾಡೋದಕ್ಕಿಂತ ಈ ಶಾಂಪು ಜೊತೆಯಲ್ಲಿನೇ ನಾವು ಈ ನೀರನ್ನು ಮಿಕ್ಸ್ ಮಾಡಿ ಅದರಿಂದನೇ ನಾವು ತಲೆ ಸ್ನಾನ ಮಾಡ್ಬೋದು. ಆದರೆ ಸ್ವಲ್ಪ ಹೊತ್ತು ನೀವು ಅದನ್ನು ಮಸಾಜ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ನೀವು ಮೊದಲನೇ ದಿನವೇ ನೀರನ್ನು ತಲೆಗೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ರಾತ್ರಿ ಇಡೀ ಬಿಟ್ಟು ಸಹ ನೀವು ನೆಕ್ಸ್ಟ್ ಡೇ ಸ್ನಾನ ಮಾಡ್ಬೋದು. ಇಲ್ಲ ಸ್ನಾನ ಮಾಡೋಕ್ಕಿಂತ ಮೊದಲು ಎಣ್ಣೆಯಲ್ಲಿ ಸಹ ಈ ನೀರನ್ನು ಮಿಕ್ಸ್ ಮಾಡಿ ತಲೆಗೆ ಹಚ್ಚಿ ಸ್ನಾನ ಮಾಡ್ಕೊಳ್ಬೋದು. ಹೇಗೆ ಮಾಡಿದರೂ ಸಹ ತುಂಬ ಒಳ್ಳೆಯದು. ಯಾಕಂತೇಳಿದರೆ ಈ ಮೆಂತೆ ಬೀಜದಲ್ಲಿ ವಿಟಮಿನ್ ಎ, ಸಿ ಮತ್ತು ಕೆ ಅಂತಹ ಒಂದು ಪೋಷಕಾಂಶ ತುಂಬ ಇದೆ ಈ ಮೆಂತೆ ಕಾಳಲ್ಲಿ. ನಾನು ಯಾವಾಗಲೂ ಮೆಂತೆ ಕಾಳು ಬಗ್ಗೆ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಮೆಂತೆ ಕಾಳು ನೆನೆಸಿರುವ ನೀರನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಸಹ ತುಂಬ ಒಳ್ಳೆಯದು. ಅಂದರೆ ಸ್ವಲ್ಪ ಒಂದಿಷ್ಟು ಮೆಂತೆ ನೆನೆಸಿದ್ರೂ ಸಾಕು, ಅಂದರೆ ಹೊಟ್ಟೆಗೆ ತೊಗೊಳ್ಳಿಕ್ಕೆ ನಾನು ಹೇಳೋದು. ಆ ಮೆಂತೆ ತಿಂದು ಆ ನೀರನ್ನು ಸಹ ನಾವು ಕುಡಿಬೋದು. ಇದನ್ನು ಮಾತ್ರ ಸ್ವಲ್ಪ ಒಂದು 2 ಚಮಚದಷ್ಟು ನೆನೆಸಿಟ್ಟು ಮತ್ತು ನೀವು ಆ ನೀರನ್ನು ಹಚ್ಕೊಳ್ಬೇಕಾಗ್ತದೆ. ಇದು ಸ್ಕಿನ್ನಿಗೆ ಸಹ ಒಳ್ಳೆಯದು, ಹೇರಿಗೆ ಸಹ ಒಳ್ಳೆಯದು, ನಮ್ಮ ಇನ್ನರ್ ಬಾಡಿಗೆ ಸಹ ತುಂಬ ಒಳ್ಳೆಯದು. ಮೆಂತೆ ಕಹಿ ಆದರೂ ಸಹ ತುಂಬ ಒಳ್ಳೆಯದು ಹೆಲ್ತಿಗೆ. ಇದು ಶುಗರ್ ಇದ್ದವರಿಗಂತೂ ತುಂಬ ಒಳ್ಳೆಯದು. ಖಂಡಿತ ನೀವು ಟ್ರೈ ಮಾಡಿ. ಅಂದರೆ ಇದು ಕಸ ಅಂತ ಹೇಳ್ತಾರೆ ನೋಡಿ, ಇದು ಸೊಂಟ ಹಿಡ್ಕೊಳ್ತದೆ ಒಮ್ಮೊಮ್ಮೆ, ಅದಕ್ಕೆಲ್ಲ ತುಂಬ ಒಳ್ಳೆಯದು ಇದು. ಇದು ಮೊದಲಿಂದ ಸಹ ಬಂದಿರುವಂಥ ಒಂದು ರೆಮಿಡಿನೇ. ಆದರೂ ಸಹ ಕೆಲವೊಬ್ಬರಿಗೆ ಇದು ಆಗೋದಿಲ್ಲ ಹೇಳ್ತಾರೆ, ಮೆಂತೆ ಏನೋ ಒಂಥರ ವಾಮಿಟ್ ಬಂದಾಗೆಲ್ಲ ಆಗ್ತದಂತ ಹೇಳ್ತಾರೆ. ಖಂಡಿತ ಅವರೆಲ್ಲ ಯೂಸ್ ಮಾಡಬೇಡಿ.
ಕೆಲವೊಬ್ಬರಿಗೆ ಆಗ್ತದೆ ಇದು, ನನಗೇನು ತೊಂದರೆ ಇಲ್ಲ. ಹಾಗೆ ನಾನು ಹೇಳೋದು, ನೀವು ಖಂಡಿತ ಇದನ್ನೆಲ್ಲ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮೆಂತೆ ಕಾಳಿಂದ ಎಷ್ಟು ನಮಗೆ ಒಂದು ಅದ್ಭುತವಾದ ಒಂದು ಇದಿದೆ ಅಂತೇಳಿ. ಖಂಡಿತ ಟ್ರೈ ಮಾಡಿ ನೋಡಿ. ಕೂದಲು ಉದುರುವ ಸಮಸ್ಯೆಯಿಂದ ಯಾರಾದರೂ ಬಳಲ್ತಾ ಇದ್ದರೆ ಖಂಡಿತ ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ. ಯಾಕಂತೇಳಿದರೆ ತುಂಬ ಹಣ ಖರ್ಚು ಮಾಡುವ ಅಗತ್ಯನೇ ಇಲ್ಲ ಇದಕ್ಕೆ. ಹಾಗೆಯೇ ನೀವು ಶಾಂಪು ಯೂಸ್ ಮಾಡುವಾಗ ಸಹ ಸ್ಟ್ರಾಂಗ್ ಆಗಿರುವಂಥ ಶಾಂಪು ಯೂಸ್ ಮಾಡಬೇಡಿ, ಲೈಟ್ ಆಗಿರುವಂಥ ಶಾಂಪೂನ ನೀವು ಯೂಸ್ ಮಾಡಿ ನೋಡಿ. ಅದರ ನಂತರ ನೀವು ಈ ನೀರನ್ನು ಯೂಸ್ ಮಾಡ್ತಾ ಬನ್ನಿ, ಕೂದಲು ಉದುರು ಸಮಸ್ಯೆ ಕಮ್ಮಿ ಆಗ್ತಾ ಬರ್ತದೆ. ಇಷ್ಟು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಯಾವುದು ನಿಮಗೆ ಇಷ್ಟ ಆಯ್ತು ಅಂತೇಳಿ ಖಂಡಿತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.